ಗ್ರಾಮ ದೇವತೆಗಳು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ ದೇವತೆಗಳು, ಒಂದೊಂದು ದೇವಸ್ಥಾನದಲ್ಲೂ ಕೂಡ ಒಂದೊಂದು ಇತಿಹಾಸ ಇದೆ, ಒಂದೊಂದು ದೇವರಿಗೂ ಕೂಡ ಒಂದೊಂದು ಇತಿಹಾಸ ಇದೆ. ಅದನ್ನ ನಾವು ಆ 11 ದಿವಸ ಆ ದೇವರುಗಳು ಪೂಜೆ ಮಾಡೋದ್ರ ಜೊತೆಗೆ ಅವ್ರನ್ನೆಲ್ಲ ನಾವು ಮೆರವಣಿಗೆಯಲ್ಲಿ ತರ್ತೇವೆ. ಮೈಸೂರಲ್ಲಿ ಇಲ್ಲ ಇದು. ಮೈಸೂರಿನಲ್ಲಿ ಚಾಮುಂಡಿ ತಾಯಿ ಬಿಟ್ರೆ ಬೇರೆ ಏನು ತರಂಗಿಲ್ಲ. ಆದ್ರೆ ನಮ್ಮೂರಲ್ಲಿ ನಾವು ಚಾಮುಂಡಿ ಏನು ಭುವನೇಶ್ವರಿ ತಾಯಿಯನ್ನ ಮೆರವಣಿಗೆಯನ್ನು ತರೋದ್ರ ಜೊತೆಯಲ್ಲಿ ಆ ದೇವರುಗಳು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ದೇವರುಗಳಿಗೂ ಒಂದು ಚಾನ್ಸ್ ಕೊಟ್ಬಿಟ್ಟಿದೀವಿ, ನೀವು ಬನ್ನಿ ನಡೀರಿ ಹೋಗೋಣ ಅಂತ. ಬಹಳ ಒಂದು 50 ಆದ್ರೂ ಇರುತ್ತೆ ಅಲ್ಲ, ಅಲ್ಲಮ್ಮ ಎಷ್ಟಿರುತ್ತೆ ಅದು ಲೆಕ್ಕ ಹಾಕೋಣ ಆಮೇಲೆ. ಆದ್ರೆ ಒಂದು 50 ಆದ್ರೂ ಮಿನಿಮಮ್ ಆ ದೇವತೆಗಳಿಗೆ ನಾವೆಲ್ಲ ಡೆಕೋರೇಷನ್ ಮಾಡಿ ಪ್ರೊಸೆಷನ್ ಅಲ್ಲಿ ಕರ್ಕೊಂಡು ಬರುವಂತ ಕೆಲಸ ಮಾಡಿ. ಇದು ಅಪರೂಪ. ಎಲ್ಲೂ ಕೂಡ ಅವ್ರವ್ರ ಊರ್ನೆಲ್ಲ ದೇವಸ್ಥಾನದಲ್ಲಿ ದೇವರುಗಳು ಕೂತ್ಕೊಂಡ್ಬಿಟ್ಟಿರ್ತವೆ. ಅವನ್ನೆಲ್ಲ ಕರ್ಕೊಂಡು ಬರ್ಬೇಕಲ್ಲ, ಹೊರಗಡೆ ಪರಿಚಯ ಮಾಡ್ಬೇಕಲ್ಲ, ನಮ್ಮೂರಲ್ಲಿ ಇಂಥ ದೇವರಿದೆ, ಇಂಥದ್ದು ದೇವರಿದೆಯಲ್ಲ ಇಲ್ಲಿ. ಇತಿಹಾಸಕಾರರು ತುಮಕೂರಿನ ಇತಿಹಾಸವನ್ನ ಬರೀತಕ್ಕಂಥವರೆಲ್ಲ ಬರೆದಿಟ್ಟಿದ್ದಾರೆ. ಹಾಗಾಗಿ ಆ ಇತಿಹಾಸ ತುಮಕೂರಲ್ಲಿ ಈ ತರದ್ದೊಂದು ಇದೆ ಅಂತ ಯಾರಿಗೆ ಗೊತ್ತಿದೆ? ಅದನ್ನ ನಾವು ಜನಸಮುದಾಯಕ್ಕೆ ಪರಿಚಯ ಮಾಡ್ಕೊಳ್ಳೋದಕ್ಕೆ, ಮುಂದಿನ ಪೀಳಿಗೆಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ.